ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಕೆಲವು ಇಲಾಖೆಗಳಲ್ಲಿ ದಲಿತರಿಗೆ ಹಾಗೂ ಸಾರ್ವಜನಿಕರಿಗೆ ಆಗುತ್ತಿರುವ ಅನ್ಯಾಯಗಳ ಮತ್ತು ಈ ಮೋಸಗಳು ಮತ್ತು ವಂಚನೆಗಳ ವಿಚಾರದಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಜ್ಯಾಧ್ಯಕ್ಷರಾದಂಥ ಪಿಳ್ಳಾಂಜನಪ್ಪನವರು ನನ್ನ ಬಲಬದಿಯಲ್ಲಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ.
ಜೈ ಭೀಮ್.
ಅನಂತರ ನನ್ನ ಮತ್ತೊಬ್ಬರು ಅಧ್ಯಕ್ಷರು, ಕಾರ್ಮಿಕರ ಘಟಕ, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಶರಣ ಅವರು, ಅವರು ನನ್ನ ಎಡಭಾಗದಲ್ಲಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಿದ್ದೇನೆ. ನಂತರ ಮತ್ತೊಬ್ಬರು ನಮ್ಮ ಯಲಹಂಕ ತಾಲೂಕಿನ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿಯವರು, ಅವರು ನನ್ನ ಎಡಭಾಗದಲ್ಲಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸಿ ಈಗ ನಾನು ಪತ್ರಿಕಾಗೋಷ್ಠಿಯ ವಿಚಾರವನ್ನು ಪ್ರಸ್ತಾವನೆ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಅತಿ ಉನ್ನತ ಇಲಾಖೆಗಳಾದ ಕಂದಾಯ ಇಲಾಖೆ, ಗೃಹ ಇಲಾಖೆ, ಸಾರಿಗೆ ಇಲಾಖೆ, ಆಮೇಲೆ ಲೋಕ ಉಪಯೋಗ ಇಲಾಖೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಗಳು, ಇನ್ನೂ ಹಲ ಹಲವಾರು ಇಲಾಖೆಗಳಿಂದ ನಮಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಬರಬೇಕಾದಂಥ ನಮ್ಮ ಎಸ್ ಸಿ ಎಸ್ ಟಿಗೆ S C P T S P ಹಣವನ್ನು ಭಾಳ ದುರ್ಬಳಕೆ ಮಾಡಿಕೊಂಡು ಪ್ರತಿಯೊಂದರಲ್ಲಿ ನಮಗೆ ದಲಿತರು ವಂಚನೆ ಮಾಡೋದೇ ಈ ಕೆಲವೊಂದು ಇಲಾಖೆಗಳ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಡೈರೆಕ್ಟರ್ಗಳ ಬದುಕಾಗಿರ್ತದೆ. ಅದೇ ವಿಚಾರವನ್ನು ನಾವು ತೆಗೆದುಕೊಂಡು ಮತ್ತೊಂದು ಇಲಾಖೆಯಾದಂಥ ನಮ್ಮ ಕಂದಾಯ ಇಲಾಖೆ, ಬಹಳ ಮುಖ್ಯವಾದಂಥ ಇಲಾಖೆ ಅಂದರೆ ಇದು ಕಂದಾಯ ಇಲಾಖೆ. ಈ ಇಲಾಖೆಯಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ತೆಗೆದುಕೊಂಡು ಹೋಗ್ಬೇಕಾದ್ರೆ ಸರ್ವೆ ಇಲಾಖೆ ಬಹಳ ಮುಖ್ಯ. ಈ ಸರ್ವೆಯಲ್ಲಿ ನಮಗೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಭೂ ದಾಖಲೆಗಳ ಉಪ ನಿರ್ದೇಶಕರಾದಂಥ ಸುಜಯ್ ಕುಮಾರ್ ಅವರು ನಮ್ಮ ಬೆಂಗಳೂರು ನಗರ ಜಿಲ್ಲೆಗೆ ಅಧಿಕಾರ ಹಸ್ತಾಂತರ ಮಾಡ್ಕೊಂಡು ಸುಮಾರು ಮೂರರಿಂದ ನಾಲ್ಕು ತಿಂಗಳು ಆಗಲಿಲ್ಲ ಮನುಷ್ಯ. ಸುಮಾರು ನಾಲ್ಕು ಕೆ ನಾಲ್ಕು ಸಾವಿರ ಫೈಲ್ಗಳನ್ನ ವಿಲೆ ಮಾಡಿ ಇಟ್ಕೊಂಡಿದ್ದಾನೆ ಮನುಷ್ಯ, ನಾಲ್ಕು ಸಾವಿರ. ಆಮೇಲೆ ವಿಚಾರದಾಗಲೇನ ನಾವು ಮಾಹಿತಿ ಕೇಳಕ್ಕೆ ಹೋದರೆ ಮಾಹಿತಿಗಳು ಕೊಡಲ್ಲ. ಇಷ್ಟು ಕೇಸ್ಗಳಿದೆ ನಿಮ್ಮಲ್ಲಿ, ಸ್ವಲ್ಪ ಮಾಹಿತಿ ಕೊಡೋಂದ್ರೂ ಕೊಡೋಕೆ ಹೋಗಲ್ಲ. ಒಂದು ಕೇಸನ್ನು ನಾವು ಮುಕ್ತಾಯಗೊಳಿಸ್ಬೇಕಂದ್ರೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಲಂಚ ತಗೊಂತಾರಂತೆ. ಅದು ನಮ್ಗೆ ಬಂದಿರೋಂಥ ಮಾಹಿತಿ. ಆನಂತರ ಇದೇ ಬೆಂಗಳೂರು ದಕ್ಷಿಣ ಸರ ತಾಲೂಕು ಸಮೀಪ ಬರುವಂಥ ಅಲ್ಗೆ ಒಡೇರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೈದರಲ್ಲಿ ನಾಲ್ಕು ಎಕರೆ ಕರಬ ಕರಬು ಬಂಡೆನ ಪೋಡಿ ಮಾಡಿಕೊಟ್ಟು ಸುಮಾರು ನಾಲ್ಕು ಕೋಟಿಗಳಷ್ಟು ಲಂಚ ಪಡ್ಕೊಂಡಿದ್ದಾರಂತೆ. ಈ ಭಾನುಪ್ರಕಾಶು ಮತ್ತು ಕೆ ಟಿ ಶ್ರೀನಿವಾಸನ್ನವರು ಇವರ ಮಧ್ಯವರ್ತಿಗಳಿಂದ ಪಡೆದು ಈ ಥರ ಲಂಚಗಳ ರೂಪದಲ್ಲಿ ಪಡ್ಕೊಂಡು ಸಾರ್ವಜನಿಕರಿಗೂ ಮತ್ತು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರಂತೆ ಈ ಮನುಷ್ಯ. ನಂತರ ಮತ್ತೊಂದು ಯು ಎಂ ಕಾವಲ್ನಲ್ಲಿ ಐದು ಎಕರೆ ಜಾಗ ಅಂತಿದ್ರೆ ಆ ಜಾಗದ ಮಾಲೀಕರು ಪೋಡಿ ಮಾಡ್ಬೇಕಂತಂತೇಳಿ ಅರ್ಜಿ ಹಾಕಿದ್ರೆ ಆ ಮನುಷ್ಯನಿಗೆ ಏನು ಮಾಡ್ತಾನೆ ಇವರು, ಐದು ಗುಂಟೆ ಮಾತ್ರ ಪೋಡಿ ಮಾಡಿಕೊಟ್ಬಿಟ್ಟು ಇನ್ನೊಂದು ಐದು ಗುಂಟೆ ಇದು ಮಾಡ್ಕೊಂಡು ನಾಲ್ಕೂವರೆ ಎಕರೆನ ಖರಾಬ್ಕಂತ ಸೇರಿಸ್ಬಿಡ್ತಾನೆ ಸರ್ಕಾರಿ ಇದೆ ಅಂತ. ಪಾಪ ಅನ್ಯಾಯಕರಿಗೆ ಅಮಾಯಕ ಮಾಡಿ, ಯಾಕಂದ್ರೆ ಅದು ಡೀಲ್ ಮಾಡಲಿಲ್ಲ, ಕಾಸುಗಳು ಕೊಟ್ಟಿಲ್ಲ ಅಂತೇಳಿ ವ್ಯವಸ್ಥಿತವಾಗಿ ಓಡಿಸಿ ಬಿಸಾಕಿದ್ದಾನೆ. ಆನಂತರ ದಿನಗಳಲ್ಲಿ ಈಗ ಬಂದ ನಮ್ಮ ಬೆಂಗಳೂರು ನಗರ ಜಿಲ್ಲೆಗೆ ಐದು ತಾಲೂಕುಗಳು ಬರ್ತವೆ. ಯಲಹಂಕ ತಾಲೂಕು, ಬೆಂಗಳೂರು ಉತ್ತರ, ದಕ್ಷಿಣ, ಕೆ ಆರ್ ಪುರಮು, ಆನೇಕಲ್, ಐದು ತಾಲೂಕುಗಳಲ್ಲಿ ಐದು ತಾಲೂಕುಗಳಲ್ಲಿ ಸುಮಾರು ನಾಲ್ಕು ಕಡೆ ಸಹಾಯಕ ನಿರ್ದೇಶಕರು ಎಸ್ ಸಿಗಳೇ ಇದ್ದಾರೆ. ಆ ಎಸ್ ಸಿಗಳಿಗೆಲ್ಲ ಕಂಡ್ರೆ ಆಗ್ತಾ ಇಲ್ಲ. ಅವ್ರಿಗೆಲ್ಲ ಏನಾದರೂ ಒಂದು ಕಿರುಕುಳ ಕೊಡೋದು, ಆಮೇಲೆ ಅವ್ರಿಗೆಲ್ಲ ವ್ಯವಸ್ಥಿತ ಮಾಡೋದು, ಆಮೇಲೆ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಮದ್ಯಪಾನ ಮಾಡಿ ಹೆಣ್ಮಕ್ಳು ಕರೆ ಮಾಡೋದು, ಫೋನ್ಗಳು ಮಾಡೋದು, ಇದೆಲ್ಲ ಮಾಡ್ತಾರೆ ಅಂತ ಅದು ನನಗೆ ಮಾಹಿತಿ ಬಂದಿದೆ. ಈ ವಿಚಾರಗಳಲ್ಲಿ ಕಾ ಅವಕಾಶ ಇದ್ದಲ್ಲಿ ನೀವು ಐದರಿಂದ ಆರು ಗಂಟೆ ಮಾತಾಡಿ, ಸ ಐದು ಗಂಟೆ ಮಾತಾಡಿ, ಆಮೇಲೆ ಸಂಜೆ ಇದು ಮಾಡೋದು ಅದೆಲ್ಲ ಇದು ಮಾಡಬಾರ್ದು. ಆಮೇಲೆ ಅವ್ರಿಗೆ ಯಾರು ಸ್ಪಂದಿಸಲ್ಲೋ ಅಂಥವ್ರನ್ನ ಸಸ್ಪೆಂಡ್ ಮಾಡೋದಂತೆ. ಇದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ. ನಾವೇ ಖುದ್ದಾಗಿ ಒಂದು ಎರಡು ಮೂರು ಸಾರಿ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೀವಿ. ನಾವು ಕೆಲವೊಂದು ಮಾಹಿತಿಗಳು ಕೊಡಿ ಅಂತ ಹೇಳಿದ್ರೆ ನಮಗೆ ಒಂಥರ ದೌರ್ಜನ್ಯ ಎಸಗಿ ಮಾತಾಡ್ತಾರೆ. ಅಂಥ ಅಧಿಕಾರಿಗಳನ್ನ ನಾವು ಇಲ್ಲಿ ಇಡಬಾರ್ದು ಅನ್ನೋದು ನಮ್ಮ ಭಾಳ ಮುಖ್ಯವಾದಂಥ ವಿಷಯ ಆಗಿರ್ತದೆ. ಯಾವುದೇ ಕಾರಣಕ್ಕೂ ಈ ಒಂದು ಅಧಿಕಾರಿಗಳನ್ನ ಇಮಿಡಿಯೇಟ್ಲಿ ಅಮಾನತುಗೊಳಿಸಬೇಕು. ಆಮೇಲೆ ಭಾನುಪ್ರಕಾಶ್ ಎಂಬ ವ್ಯಕ್ತಿ ಯಲಹಂಕದಲ್ಲಿದ್ದ, ಅದು ಹಿನ್ನೆಲೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಇಲ್ಲಿ ಕೆ ಟಿ ಶ್ರೀನಿವಾಸ್ ಅಂತ ಒಬ್ಬರು ಅಧಿಕಾರಿಗಳಿದ್ದಾರೆ. ಅವರಿಬ್ಬರನ್ನ ಮಧ್ಯಸ್ಥಿಕೆ ಹಾಕೊಂಡು ಇವರು ಭೂದಾಖಲೆಗಳ ಉಪನಿರ್ದೇಶಕರಾದಂಥ ಸುಜಯ್ ಕುಮಾರ್ ಅವರು ಭಾಳ ಜಾತಿ ಧೋರಣೆ ಮಾಡ್ಕೊಂಡು ಆಮೇಲೆ ಅವ್ರ ಮುಖಾಂತರನೇ ಹಣ ವಸೂಲಿ ಮಾಡಿ ದಾಂಧಲೆ ಮಾಡೋದು ಇವರ ಇದಾಗಿರ್ತದೆ. ಸುಮಾರು ಯಾರನ್ನ ಹೇಳಿ ಇದು ಮಾಡೋಕ್ಕೋದ್ರೆ ನಾನು ಕಂದಾಯ ಸಚಿವರು ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ನಾನೊಂದು ಇಪ್ಪತ್ತು ಕೋಟಿ ಲಂಚ ಕೊಟ್ಟು ಈ ಜಾಗಕ್ಕೆ ಬಂದಿದ್ದೀನಿ, ನಾನು ದುಡ್ಡು ಮಾಡೋಕೆ ಬಂದಿದ್ದೀನಿ, ವ್ಯವಸ್ಥಿತವಾಗಿ ನಾನು ಏನು ಹೇಳ್ತೀನಿ ಅಂತ ಕೇಳಿ ಅಂತ ಹೇಳ್ತಾರಂತೆ. ಆಮೇಲೆ ಏನು ಸರ್ಕಾರ ಏನ್ರಿ ಎಲ್ಲ ಸರ್ಕಾರನೂ ದಲಿತ ಅಧಿಕಾರಿಗಳನ್ನೆಲ್ಲ ನೇಮಕ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರಂತೆ. ಈ ಒಂದು ವಿಚಾರದಲ್ಲಿ ದಲಿತರ ಬಗ್ಗೆ ಏನಾದರೂ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡೋದೇನಾರ ಮತ್ತೆ ನಮ್ಗೇನೋ ಗೊತ್ತಾಯ್ತಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಗೋದಕ್ಕೆ ನಾವು ಮುಂದಾಗಿರ್ತೀವಿ ಅಂತಂತ ಹೇಳ್ತಾ ಇದ್ದೀವಿ. ನಂತರ ಬಂದು ಹೋಮ್ ಮಿನಿಸ್ಟ್ರಿಗೂ ಕಂಪ್ಲೇಂಟ್ ಕೊಟ್ಟು ಕಳಿಸಿದ್ದೀನಿ. ಅದ್ರ ವಿಚಾರದಲ್ಲಿ ಅರ್ಜೆಂಟಾಗಿ ಎಫ್ I R ಆಗಬೇಕು. ನಂತರ ಆಮೇಲೆ ನಮ್ಮ ಪಂಚಾಯತ್ ರಾಜ್ ಇಲಾಖೆ ಏನಿದೆಯೋ ಈ ಗ್ರಾಮ ಪಂಚಾಯತಿಗಳಲ್ಲಿ ನಡೆಯುವಂಥ ಅವ್ಯವಹಾರಗಳು ಎಲ್ಲಿ ನಡೆಯಲ್ಲ. ಆ ಗ್ರಾಮ ಪಂಚಾಯತಿಲಿ ಏನಾದರೂ ಅಕಸ್ಮಾತ್ ಏನೋ ಪೊಲೀಸವರು ಒಂದು ಕೇಸ್ ಹಾಕಿ ಒಂದು ಐನೂರು ರೂಪಾಯಿ ಕೊಟ್ಬಿಟ್ರೆ ಇಡೀ ಪಬ್ಲಿಕ್ ಅವರಿಂದ ಕಾಸು ತಗೊಂಡು ಕಾಸು ತಗೊಂಡು ಇದು ಮಾಡ್ತಾರೆ. ಈ ಪಂಚಾಯತಿಗಳಲ್ಲಿ ನಡೆಯುವಂಥ ಅವ್ಯವಹಾರಗಳು ಒಂದು ಖಾತೆ ಮಾಡಬೇಕಾದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ, ಒಂದು ಒಂದು ಲಕ್ಷ ಎರಡು ಲಕ್ಷ ದುಡ್ಡು ವಸೂಲಿ ಮಾಡ್ತಾರೆ ಈ ಪಿ ಡಿ ಒಗಳು. ಅವ್ರಿಗೆ ಕಡಿವಾಣ ಹಾಕಬೇಕು. ಆಮೇಲೆ ಒಂದು ಏನೇ ಏನೇ ಕೆಲಸ ಮಾಡೋ ಕಾನೂನು ಚೌಕಟ್ಟಲ್ಲಿ ಒಬ್ಬರು ಮಾಡ್ತಾ ಇಲ್ಲ. ಆಮೇಲೆ ಕಾನೂನನ್ನು ಉಲ್ಲಂಘನೆ ಮಾಡೋದು. ಆಮೇಲೆ ಕೆಲವು ಪಂಚಾಯತಿಗಳಲ್ಲಿ ನಮ್ಮ ಬಂಡಕೋಡಿಹಳ್ಳಿ ಪಂಚಾಯತಿಯಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರ ತನಕ ಸುಮಾರು ಅಂದರೆ ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಕೋಟಿ ಕಂದಾಯ ದುಡ್ಡು ಬರ್ತದೆ. ಅದನ್ನೆಲ್ಲ ಗುಳು ಮಾಡಾಕ್ಬಿಡ್ತಾ ಇದ್ದಾರೆ. ಆ ಒಂದು ವಿಚಾರದಲ್ಲಿ ನಾವು ಎಷ್ಟು ಹೋರಾಟಗಳು ಮಾಡಿದ್ರು ಸಹ ವ್ಯವಸ್ಥಿತವಾಗಿ ಅದು ಹೋರಾಟಗಳಾಗ್ತಾ ಇಲ್ಲ. ತಿರುಗಿ ಬಾಗ್ಲೂರು ಪೋ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಷ್ಠಾವಂತ ಒಬ್ಬ ಪಿ ಡಿ ಒ ಅಧಿಕಾರಿ ಇದ್ದ ನಮ್ಮ ಗಿರೀಶ್.
ಮಾಡಿಕೊಡ್ಬೇಕಂತ ವಿನಂತಿಸ್ತಾ ಇದ್ದೇನೆ. ಜೈ ಭೀಮ್.